Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಶಾವಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದೊಳ್ಳೆ ಕಾಂಬಿನೇಷನು ಹಿತ್ಕಿದ ಬೇಳೆ ಸಾಂಬಾರು. ಹಿತ್ಕಿದ ಬೇಳೆ ಸಾಂಬಾರಿಗೆ ಶಾವಿಗೆ ಮಾಡ್ತಾಯಿದ್ದೀವಿ ನಾವು. ಇದು ಅಕ್ಕಿ ಶಾವಿಗೆ, ರಾಗಿ ಶಾವಿಗೆ ಕೂಡ ಮಾಡ್ಕೋಬೋದು, ಅಕ್ಕಿ ಶಾವಿಗೆ ಕೂಡ ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ ಬನ್ನಿ. ಹಾಗಿದ್ರೆ ಯಾವ ರೀತಿ ಮಾಡೋದು ಫಸ್ಟು ಸಾಂಬಾರು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಹಿತ್ಕಿದ ಬೇಳೆ ಸಾಂಬಾರಿದು. ಒಂದು ಬಾಣಲಿ ತೊಗೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿ ಒಂದು 2 ಗೆಡ್ಡೆ ಈರುಳ್ಳಿನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಹಿತ್ಕಿದ ಬೇಳೆ ಸಾಂಬಾರನ್ನ ಈ ರೀತಿಯಾಗಿ ಮಾಡೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದೇ ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು 3ರಿಂದ 4 ಟೊಮೊಟೊನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಹುರ್ಕೊತಾ ಇದ್ದೀನಿ. ಇವಾಗ ಎಣ್ಣೆಲಿ ಕೂಡ ಹುರಿದ್ಬಿಟ್ಟು ಮಾಡ್ಬೋದು, ಹಾಗೆ ಕೂಡ ಹಸಿದು ಕೂಡ ಮಾಡ್ಬೋದು. ಎಣ್ಣೆಲಿ ಹುರಿದು ಮಾಡೋದ್ರಿಂದ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಎಣ್ಣೆಯಲ್ಲಿ ಹುರಿದು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಹಿತ್ಕಿದ ಬೇಳೆ ಸಾಂಬಾರಿಗೆ ಶಾವಿಗೆನ ಮಾಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈ ರೀತಿಯಾಗಿ ಎಣ್ಣೆಲಿ ಹುರ್ಕೊತಾ ಇದ್ದೀನಿ ನಾನು. ಇನ್ನೇನು ಟೊಮೊಟೊ ಫ್ರೈ ಆಗ್ತಾಯಿದೆ ಅಂತಂದಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಣ ಕೊಬ್ಬರಿ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಸಿ ಕಾಯಿ ತುರಿ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ನಾವು ಒಂದು ಕಾಯಲ್ಲಿ ಅರ್ಧ ಹೋಳು ಏನು ಕಾಯಿ ಬರುತ್ತೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಕಾಯಿನ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದು ಒಂದು ದೊಪ್ಪು ಕಾಯಲ್ಲಿ ಒಂದು ಮುಕ್ಕಾಲು ಭಾಗ ಕಾಯಿಯಷ್ಟು ಹಾಕ್ಕೊತಾ ಇದ್ದೀವಿ. ಒಂದು ದಪ್ಪ ಕಾಯಲ್ಲಿ ಮುಕ್ಕಾಲು ಭಾಗ ಕಾಯಿಯಷ್ಟು ಹಾಕ್ಕೊತಾ ಇದ್ದೀವಿ ಸಾಂಬಾರಿಗೆ. ಅದು ತುಂಬಾ ಚೆನ್ನಾಗಿರುತ್ತೆ. ನೀವು ಕಾಯಿಲ್ಲ ಅಂದರೆ ಕೊಬ್ಬರಿ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಫ್ರೈ ಮಾಡಿದ್ದೆಲ್ಲ ಆಯಿತು. ಇವಾಗ ನಾನು ಆಫ್ ಮಾಡ್ತಾಯಿದ್ದೀನಿ ಇದನ್ನು. ಇದು ಸ್ವಲ್ಪ ತಣ್ಣಗಾಗಲಿ ರುಬ್ಕೋಬೇಕು. ಅಷ್ಟರೊಳಗಡೆ ನಾವು ಮುದ್ದೆ ಕೂಡ ಇಟ್ಕೋತಾ ಇದ್ದೀನಿ. ಮುದ್ದೆಗೆ ತಪ್ಪಲೆಗೆ ನೀರು ಇಟ್ಬಿಟ್ಟು ಕಾಯೋಕೆ ಇಟ್ಟಿದ್ದೀನಿ. ಆ ನೀರು ಸ್ವಲ್ಪ ಕಾಯಬೇಕು. ಇದು ಸ್ವಲ್ಪ ಕಾಯ್ದ ಮೇಲೆ ಅಕ್ಕಿ ಹಸಿಟ್ಟನ್ನ ಹಾಕೊಬೇಕು ಇದಕ್ಕೆ. ಅದರಿಂದ ಸ್ವಲ್ಪ ಕಾಯಲಿ. ಇದು ಸ್ವಲ್ಪ ಇನ್ನೇನು ನೀರು ಕಾಯ್ತಾ ಬರ್ತಾಯಿದೆ. ಇವಾಗ ಅಕ್ಕಿ ಹಸಿಟ್ಟನ್ನ ಜರಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ಹಾಕ್ಕೊತಾ ಇದ್ದೀವಿ. ಇದು ಕುದಿ ಬರಬೇಕು. ಕುದಿ ಬಂದಮೇಲೆ ಮತ್ತೆ ಹಸಿಟ್ಟು ಹಾಕೋದ್ರಿಂದ ಇದು ಒಂದು ಕುದಿ ಬರಲಿ ಅಂತ ಅನ್ನೋದಕ್ಕೋಸ್ಕರ ಸ್ವಲ್ಪ ಹಸಿಟ್ಟನ್ನ ಉದುರಿಸ್ಕೊಂಡು ಪ್ಲೇಟ್ ಮುಚ್ಚಿಡ್ತಾ ಇದ್ದೀವಿ. ನೋಡಿ, ಇವಾಗ ಪ್ಲೇಟ್ನ ತೆಗೆದ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀವಿ. ನಾವು ಸಾಂಬಾರಿಗೆ ಮಾಡ್ತಾ ಇರೋದ್ರಿಂದ ಉಪ್ಪನ್ನ ಹಾಕಿ ಉಪ್ಪು ಸ್ವಲ್ಪ ಕರಗಿದ ಮೇಲೆ ಕುದಿ ಬಂದಿದೆ ನೋಡಿ. ಇವಾಗ ಅಕ್ಕಿ ಹಸಿಟ್ಟು ಹಾಕ್ಕೊತಾ ಇದೀವಿ ನಾವು. ಇದಕ್ಕೆ ಬೇರೆ ಏನು ಮಿಕ್ಸ್ ಮಾಡಿಲ್ಲ ನಾವು, ಬರೀ ಅಕ್ಕಿ ಹಸಿಟ್ಟು ಒಂದೇ ಹಾಕ್ತಾ ಇರೋದು. ಆ ನೀರನ್ನ ಸ್ವಲ್ಪ ತೆಗ್ದಿಟ್ಕೊಂಡಿರಬೇಕು. ನಿಮ್ಗೇನಾದರೂ ಮತ್ತೆ ಗಟ್ಟಿಗಾಗ್ಬಿಟ್ರೆ ಮುದ್ದೆ ನೀವು ನೀರನ್ನ ಕೂಡ ಹಾಕೋಬೋದು. ನಾನು ಮುಂದೆ ತೋರಿಸ್ತೀನಿ. ಸ್ವಲ್ಪ ನೀರನ್ನ ತೆಗ್ದಿಟ್ಬಿಟ್ಟು ಇವಾಗ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ನಾವು ಈ ರೀತಿಯಾಗಿ ತಿರುಗ್ಕೋತಾ ಇದ್ದೀವಿ, ಮಿಕ್ಸ್ ಮಾಡ್ಕೊತಾ ಇದ್ದೀವಿ.
ಸಾಂಬಾರ್ಗಾಗಿರೋದ್ರಿಂದ ಮಾತ್ರ ನಾವು ಉಪ್ಪು ಹಾಕ್ಕೊಂಡಿದ್ದೀವಿ. ಕಾಯಲ್ಗೆ ಏನಾದರೂ ಮಾಡ್ತಾಯಿದ್ರೆ ಸೂಸ್ಲು ಪುಡಿಗೆ ಅದಕ್ಕೆ ಉಪ್ಪೇನು ಹಾಕೋಂಗಿಲ್ಲ. ನೋಡಿ, ಈ ರೀತಿಯಾಗಿ ಹಸಿಟ್ಟು ಹಾಕ್ಬಿಟ್ಟು ನೋಡ್ಕೋಬೇಕು, ಇನ್ನೂ ತೆಳ್ಳಗಿದೆಯಾ ಗಟ್ಟಿಗಿದೆಯಾ ಅಂತ ನೋಡ್ಕೊಂಡು ಇನ್ನೂ ನೀರು ಬೇಕಾದರೆ ಹಸಿಟ್ಟು ಬೇಕಾದರೆ ಹಾಕ್ಕೊಂಡು ಮುಚ್ಚಿಟ್ರೆ ಬೇಯೋದಕ್ಕೆ ಒಂದು 5ರಿಂದ 10 ನಿಮಿಷ ಆಗುತ್ತೆ. ಅಷ್ಟರೊಳಗಡೆ ನಾವು ಇವಾಗ ರುಬ್ಬಲಿಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ವಲ್ಲ, ಅದ್ರ ಜೊತೆ ನಾವು ಒಂದೇ ಒಂದು ಪೀಸಷ್ಟು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಚಕ್ಕೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಒಂದೇ ಒಂದು ಪೀಸಷ್ಟು ಚಕ್ಕೆ, ಒಂದು 2 ಪೀಸ್ ಲವಂಗ ಹಾಕ್ಕೊತಾ ಇದ್ದೀನಿ. ಲವಂಗ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಚಕ್ಕೆ ಮತ್ತು ಲವಂಗ ಹಾಕ್ಕೊತಾ ಇರೋದು ನಾನು. ಇವಾಗ ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಇವಾಗ ಮಿಕ್ಸಿ ಜಾರಿಗೆ ನಾನು ಎಲ್ಲ ಹಾಕ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಖಾರದ ಪುಡಿನ ಒಣಮೆಣ್ಸಿನ್ಕಾಯಿ ಹಾಕಿದರೆ ಖಾರದ ಪುಡಿ ಹಾಕೋ ನೆಸೆಸಿಟಿ ಇರೋಲ್ಲ. ನಾವು ಒಣಮೆಣ್ಸಿನ್ಕಾಯಿ ಹಾಕಿಲ್ಲದೆ ಇರೋದ್ರಿಂದ ಇವಾಗ ಖಾರದ ಪುಡಿ ಹಾಕೋತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಇದು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ ಒಂದು 2 ಟೇಬಲ್ ಸ್ಪೂನಷ್ಟು. ನಮಗೆ ಖಾರಕ್ಕನುಸಾರವಾಗಿ ಖಾರದ ಪುಡಿ ಧನಿಯಾ ಪುಡಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಇವಾಗ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ಬರೋಷ್ಟೊತ್ತಿಗೆ ಮುದ್ದೆ ಕೂಡ ರೆಡಿಯಾಗಿದೆ. ಈ ಮುದ್ದೆನ ಕೆಳಗಡೆ ಇಳಿಸ್ಕೊಂಬಿಟ್ಟು ಇವಾಗ ಒಂದು ಸತಿ ಈ ರೀತಿಯಾಗಿ ಆ ಮಿಕ್ಸ್ನ ಮಾಡ್ಕೊತಾ ಇದ್ದೀವಿ. ಮುದ್ದೆನ ಗಂಟಿಲ್ಲದೆ ಇರೋ ಥರ ತಿರುಗ್ಕೋತಾ ಇದ್ದೀವಿ. ಇದು ಗಂಟಿಲ್ಲದೆ ಇರೋ ಥರ ತಿರ್ಕೊಂಡು ಒಂದು 2ರಿಂದ 3 ನಿಮಿಷ ಮತ್ತೆ ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಟು ಬಿಸಿ ಮಾಡ್ಕೋಬೇಕು. ಈ ಟೈಮಲ್ಲಿ ನಿಮ್ಗೆ ಏನಾದ್ರು ಮುದ್ದೆ ಗಟ್ಟಿ ಅನಿಸ್ತು ಅಂದರೆ ಸ್ವಲ್ಪ ನಾವು ಫಸ್ಟೇ ಕುದಿ ತೆಗೆದಿಟ್ಕೊಂಡಿರ್ತೀವಲ್ಲ, ಆ ಕುದಿನ ಹಾಕಿ ಮತ್ತೆ ಪ್ಲೇಟ್ ಮುಚ್ಚಿಟ್ಟು ಮತ್ತೆ ಒಂದು 2ರಿಂದ 3 ನಿಮಿಷ ಆದಮೇಲೆ ಮತ್ತೆ ತೆಗೆದು ಚೆನ್ನಾಗಿ ನಾದಿ ಮುದ್ದೆನ ಕಟ್ಕೊಬೇಕು. ಈ ರೀತಿಯಾಗಿ ತೋರಿಸ್ತೀನಿ ನಾನು ನೋಡಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಗಂಟು ಹೊಡಿಬೇಕು ಫಸ್ಟು ಮುದ್ದೆಲಿ. ಚೆನ್ನಾಗಿ ಗಂಟು ಹೊಡೆದು ನಾದಿ ಈ ರೀತಿಯಾಗಿ ಮುದ್ದೆ ಕಟ್ಕೋತಾ ಇದ್ದೀವಿ. ಇದೇ ರೀತಿಯಾಗಿ ಎಲ್ಲ ಮುದ್ದೆಗಳನ್ನು ಕಟ್ಟಿ ಇಟ್ಕೊಂಬಿಟ್ರೆ ಬಿಸಿ ಬಿಸಿಯಾಗಿ ನಾವು ಮತ್ತೆ ಶಾವಿಗೆ ಒತ್ಕೊಳ್ಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಎಲ್ಲ ಮುದ್ದೆಗಳನ್ನು ಕಟ್ಟಿ ಇಟ್ಕೋತಾ ಇದ್ದೀನಿ. ಮುದ್ದೆ ತುಂಬಾ ಬಿಸಿ ಇತ್ತು ನೋಡಿ, ಬೇಗ ಬೇಗ ಕಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ಆ ಕಡೆ ಇನ್ನೊಂದು ಕಡೆ ನಾವು ಬಂದ್ಬಿಟ್ಟು ಒಂದು ಬಟ್ಟೆನ ಹಾಸಿ ಇಟ್ಕೊಂಡಿದ್ದೀವಿ, ಯಾಕಂದರೆ ಶಾವಿಗೆ ಒತ್ತಲಿಕ್ಕೆ ಬೇಕಲ್ವ ಅಂದ್ಬಿಟ್ಟು. ಈ ರೀತಿಯಾಗಿ ಮುದ್ದೆ ಎಲ್ಲ ಕಟ್ಟಿ ರೆಡಿಯಾಗಿದೆ. ಇವಾಗ ನಾವು ಶಾವಿಗೆ ಒತ್ಕೋತಾ ಇದ್ದೀವಿ. ಒಂದು ಪಂಚೆ ಬಟ್ಟೆನ ಹಾಸ್ಕೊಂಡು ಪಂಚೆ ಬಟ್ಟೆ ಮೇಲೆ ಶಾವಿಗೆನ ಒತ್ಕೊತಾ ಇದ್ದೀವಿ. ಈ ರೀತಿಯಾಗಿ ನಮ್ಮ ಹತ್ರ ಆ ಎರಡು ರೀತಿಯಾದಂಥ ಶಾವಿಗೆ ಒಳ್ಳೆಯದೆ ನೋಡಿ. ಒಂದು ಈ ರೀತಿಯಾಗಿ ಪ್ರೆಸ್ ಮಾಡೋ ಥರದ್ದು, ಇನ್ನೊಂದು ಆ ರೋಲ್ ಮಾಡಿ ತಿರುಗಿಸೋ ಥರದ್ದು. ನೋಡಿ, ಒಂದು ಈ ರೀತಿಯಾಗಿ ಪ್ರೆಸ್ ಮಾಡಬೇಕು, ಇದಕ್ಕೆ ತುಂಬಾ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡಬೇಕು. ಇನ್ನೊಂದು ಈ ರೀತಿಯಾಗಿ ತಿರುಗಿಸ್ಬೇಕು. ಎರಡು ರೀತಿಯಾಗಿದೆ. ಎರಡೂ ರೀತಿಯಲ್ಲೂ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ನಾನು ನಿಮಗೆ ಯಾವ ರೀತಿಯಾಗಿ ಅನುಕೂಲವಾಗಿರುತ್ತೆ ಅದನ್ನು ಬೈ ಮಾಡಿ ನಿಮ್ಮ ಹತ್ರ ಇದ್ದರೆ ಆ ಥರದ್ರಲ್ಲಿ ಟ್ರೈ ಮಾಡ್ಬೋದು. ನೋಡಿ, ಇದೇ ರೀತಿಯಾಗಿ ಒನ್ ಬೈ ಒನ್ನು ಆ ಬ್ಯಾಚ್ಗಳಲ್ಲಿ ನಾವು ಮುದ್ದೆಯನ್ನು ಇಟ್ಕೊಂಡು ಈ ರೀತಿಯಾಗಿ ಶಾವಿಗೆನ ಒತ್ಕೋತಾ ಇದ್ದೀವಿ. ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಶಾವಿಗೆಗೆ ಕಾಯಲ್ಲಿ ಮಾಡಿ ತಿನ್ನೋದ್ರಿಂದ, ಇಲ್ಲ ಇಟ್ಕಿದ ಬೇಳೆ ಸಾಂಬಾರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿಯಾಗಿ ಎಲ್ಲ ಶಾವಿಗೆ ಹಿಟ್ಟನ್ನು ಹಾಕಿ ಒತ್ಕೊಂಡ್ಬಿಡೋಣ. ಇದರಲ್ಲಿ 3 ಥರದ್ದು ಬರುತ್ತೆ. ಒಂದು ಸಣ್ಣಗೆ ಬರುತ್ತೆ, ಇನ್ನೊಂದು ದಪ್ಪಗೆ ಬರುತ್ತೆ, ಇನ್ನೊಂದು ತುಂಬಾ ದಪ್ಪಗೆ ಬರುತ್ತೆ ಶಾವಿಗೆ ಒತ್ತದ್ದು ಒಳ್ಳು. ನಮಗೆ ಯಾವ ಸೈಜಾಗಿ ಬೇಕು ಅಂತ ನೋಡಿಕೊಂಡು ಶಾವಿಗೆನ ಒತ್ಕೋಬೇಕು. ನಾವು ತುಂಬ ಚಿಕ್ಕದು ಒತ್ತಿದ್ವಿ, ತುಂಬ ದಪ್ಪದು ಒತ್ತಿದ್ವಿ, ಆ ಮೀಡಿಯಮ್ ಸೈಜ್ದು ಮೂರನ್ನೂ ಸಹ ಒತ್ಕೊಂಡಿದ್ವಿ ನಾವು.
ನೋಡೋದಕ್ಕೆ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಅವರು ಕೂಡ ಮ್ಯಾಗಿ ನೂಡಲ್ಸ್ ಅಂತ ಅಂದ್ಕೊಂಡು ತಿಂತಾರೆ. ಅವ್ರಿಗೂ ಕೂಡ ಒಳ್ಳೆಯದು, ಮಕ್ಳಿಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಉದ್ದುದ್ದ ಇರುತ್ತಲ್ಲ ನೂಡಲ್ಸು, ಮ್ಯಾಗಿ ಅಂತ ಅಂದ್ಕೊಂಡು ತಿಂತಾರೆ. ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ಇಷ್ಟ ಈ ರೀತಿಯಾಗಿ. ನೋಡಿ, ಇದೇ ರೀತಿಯಾಗಿ ಎರಡು ಇದರಲ್ಲಿ ನಾವು ಒತ್ಕೊಂಡ್ವಿ. ನೆಕ್ಸ್ಟು ಇವಾಗ ಶಾವಿಗೆ ಒತ್ತಿದ್ದೆಲ್ಲ ಆಗಿದೆ. ಇವಾಗ ಸಾಂಬಾರಿಗೆಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಇದ್ಕಿದ ಬೇಳೆ ಸಾಂಬಾರು ಮಾಡೋದಂತ. ಈ ನೋಡಿ, ಇಲ್ಲಿ ಇನ್ನೊಂದು ಕಡೆ ನಾವು ಚಕ್ಲಿ ಒಳ್ಳಲ್ಲಿ ಸಹ ಮಾಡಿದ್ವಿ. ಇದನ್ನು ಬೇಕಾದರೆ ನಾವು ಬಿಸಿಲಿಗೆ ಹಾಕ್ಬಿಟ್ಟು ಒಣಗಿಸ್ಕೊಬೋದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಚಕ್ಲಿ ಒಳ್ಳು. ಇದನ್ನು ಸಹ ನಾವು ಬಿಸಿಲಿಗೆ ಹಾಕಿ ಒಣಗಿಸ್ಕೊಂಡು ಎಣ್ಣೆಲಿ ಹಾಕಿ ಕರೆದ್ಬಿಟ್ಟು ತಿನ್ಬೋದು. ಅದಕ್ಕೆ ಒಂದು ಬ್ಯಾಚು ಆ ರೀತಿಯಾಗಿ ಮಾಡ್ಕೊಂಡ್ವಿ ನಾವು. ತುಂಬಾ ಚೆನ್ನಾಗಿತ್ತು. ನನ್ನ ಚಿಕ್ಕ ಮಗ ಕೂಡ ನಾನು ಒತ್ತುತ್ತೀನಿ ನಾನು ಒತ್ತುತ್ತೀನಿ ಅಂತ ಹೇಳ್ತಾ ಇದ್ದ, ಮತ್ತೆ ಅವನ ಕೈಲಿ ಆಗಿಲ್ಲ. ಅವ್ರ ತಾತ ಬಂದು ಈ ರೀತಿಯಾಗಿ ಪ್ರೆಷರ್ ಕೊಟ್ಟು ಒತ್ತಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಅದನ್ನು ಕೂಡ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಮಾಡಿಕೊಂಡೆ. ಮಕ್ಕಳಿರ್ಬೇಕಾದ್ರೆ ಯಾವ ರೀತಿ ಮಾಡಿದ್ರೂ ಅವ್ರನ್ನ ನಿಭಾಯಿಸ್ಕೊಂಡೇ ಮಾಡಬೇಕು. ನೋಡಿ, ನೆಕ್ಸ್ಟು ಇನ್ನೂ ತುಂಬ ಚಿಕ್ಕ ಒಳ್ಳಲ್ಲಿ ಮಾಡ್ತಾಯಿದ್ದೀವಿ. ಇದು ತುಂಬ ಚಿಕ್ಕ ಚಿಕ್ಕ ತೂತು ಇದರಲ್ಲಿ ಮಾಡ್ತಾ ಇರೋದು ಶಾವಿಗೆ. ಇದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಇದು ಶಾವಿಗೆ ಉಪ್ಪಿಟ್ಟಿಗೆಲ್ಲ ಮಾಡ್ತೀವಲ್ಲ ಶಾವಿಗೆ, ಆ ರೀತಿಯಾಗಿ ಬರುತ್ತೆ. ಇವಾಗ ಶಾವಿಗೆ ಎಲ್ಲ ಒತ್ತಿದಾಯಿತು. ಸಾಂಬಾರಿಗೆಲ್ಲ ಆಲ್ರೆಡಿ ನಾವು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ಸಾಂಬಾರು ಮಾಡೋದು ತೋರಿಸ್ತೀನಿ. ಒಂದು ತಪ್ಪಲೆ ಇಟ್ಕೊಂಡಿದ್ದೀನಿ. ತಪ್ಪಲೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಅಷ್ಟರೊಳಗಡೆ ನಾವು ಆಲ್ರೆಡಿ ಇದ್ಕಿದ ಬೇಳೆನ ಎಲ್ಲ ತೆಗೆದು ತೊಳೆದು ರೆಡಿ ಮಾಡಿ ಇಟ್ಕೊಂಬಿಡೋಣ. ಅಷ್ಟರೊಳಗಡೆ ಇದ್ಕಿದ ಬೇಳೆ ತೊಳೆದು ಇಟ್ಕೊಂಬಿಟ್ರೆ ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ಕಿದ ಬೇಳೆ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕೂಡ ಕಾಯ್ದಿದೆ. ಅಷ್ಟರೊಳಗಡೆ ಎಣ್ಣೆ ಕಾಯೋಷ್ಟೊತ್ತಿಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು. ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು 2 ಕಡ್ಡಿ ಕರಿಬೇವಿನ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇದ್ಕಿದ ಬೇಳೆ ಕಾಳನ್ನ ನಾವು ಆಲ್ರೆಡಿ ತೊಳೆದಿಟ್ಟಿದ್ವಲ್ಲ, ಆ ಇದ್ಕಿದ ಬೇಳೆನ ಹಾಕಿ ಇವಾಗ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದು ರೌಂಡು. ಇದು ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಇಲ್ಲ ಒಂದು ಅರ್ಧ ಕೆ ಜಿ ಅಂತ ಅಂದ್ಕೊಳ್ಳಿ. ಒಂದು ಅರ್ಧ ಕೆ ಜಿಯಷ್ಟು ಕ್ವಾಂಟಿಟಿಲಿ ಮಾಡ್ತಾಯಿದ್ದೀವಿ ನಾವು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಆಲ್ರೆಡಿ ರುಬ್ಬಿ ಇಟ್ಟಿದ್ವಲ್ಲ, ಖಾರನ ಹಾಕ್ಕೊತಾ ಇದ್ದೀವಿ. ಖಾರ ಹಾಕ್ಬಿಟ್ಟು ಇವಾಗ ಒಂದು ಸತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಮತ್ತೆ ಆ ಮಿಕ್ಸಿ ಜಾರ್ ಏನಿದೆ ಅದಕ್ಕೇ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ನೀರನ್ನು ಸಹ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಸಾಂಬಾರನ್ನ ಕನ್ಸಿಸ್ಟೆನ್ಸಿ ನೋಡಿ ಅಡ್ಜಸ್ಟ್ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇವಾಗಲೇ ಸಾಂಬಾರಿಗೆ ಎಷ್ಟು ಉಪ್ಪು ಬೇಕು ಅಂತ ನೋಡಿಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಮತ್ತೆ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನ ಇವಾಗ ಇದಕ್ಕೆ ಹಾಕಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಅಷ್ಟರೊಳಗಡೆ ನಾವು ಸ್ವಲ್ಪ ಕಾಳನ್ನ ಸಪ್ರೇಟ್ ಮಾಡಿ ಫ್ರೈ ಮಾಡೋದ್ರಿಂದ ಇದೇನು ಗಟ್ಟಿ ಖಾರ ಇದೆ ಇದನ್ನು ಒಂದು 2 ಟೇಬಲ್ ಸ್ಪೂನಷ್ಟು ಬಾಣಲಿಗೆ ತೆಗೆದಿಟ್ಕೊಂಡಿದ್ದೀನಿ ಪ್ಯಾನಿಗೆ. ಇವಾಗ ನಾವು ನೀರನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಸ್ವಲ್ಪ ತೆಳ್ಳಗೆ ಮಾಡ್ತಾ ಇರೋದ್ರಿಂದ, ಅನ್ನಕ್ಕೂ ಮತ್ತು ಶಾವಿಗೆಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದೀವಿ ನಾವು. ಇವಾಗ ಇದು ಒಂದು ಕುದಿ ಕುದೀಲಿ. ನೋಡಿ, ಇವಾಗ ಸಾಂಬಾರು ಆಲ್ಮೋಸ್ಟ್ ಕುದ್ದು ರೆಡಿಯಾಗಿದೆ.
ತಪ್ಪಲೆಲೇ ಮಾಡೋದ್ರಿಂದ ಸಾಂಬಾರು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ತಪ್ಪಲೆಲೇ ಮಾಡ್ತಾಯಿದ್ದೀವಿ. ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆಯಲ್ಲ, ಕಾಳು ಕೂಡ ಬೆಂದಿದೆ ಅಂತ ಚೆಕ್ ಮಾಡಿಬಿಟ್ಟು ಸಾಂಬಾರನ್ನ ಸಪ್ರೇಟಾಗಿ ಬಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಸಾಂಬಾರನ್ನ ಸಪ್ರೇಟಾಗಿ ಬಸ್ಕೊಂಡು ಇದರಲ್ಲಿ ಏನು ಕಾಳಿದೆ ಈ ಕಾಳನ್ನು ನಾವು ಆಲ್ರೆಡಿ ಬಾಣಲಿಲೇ ಖಾರ ತೆಗ್ದಿಟ್ಟಿದ್ವಲ್ಲ ನಾವು, ನಾನು ಆಲ್ರೆಡಿ ತೋರಿಸಿದ್ನಲ್ಲ ಖಾರ ತೆಗ್ದಿದ್ದು ಬಾಣಲಿಲಿ, ಅದನ್ನು ಕೂಡ ಇವಾಗ ಗ್ಯಾಸ್ ಹಚ್ಬಿಟ್ಟು ಅದನ್ನು ಕೂಡ ಗ್ಯಾಸ್ ಫ್ಲೇಮಲ್ಲಿ ಆನ್ ಮಾಡಿ ಗ್ಯಾಸ್ ಹಚ್ಬಿಟ್ಟು ಇದನ್ನು ಫ್ರೈ ಮಾಡಿಬಿಟ್ಟು ಮತ್ತೆ ಇದೇನು ಕಾಳಿದೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದು ಆಲ್ರೆಡಿ ಬೆಂದಿರೋದ್ರಿಂದ ತುಂಬ ಏನು ಮಿಕ್ಸ್ ಮಾಡೋಂಗಿಲ್ಲ, ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಇದು ಕೂಡ ರೆಡಿ ಆಗುತ್ತೆ. ಇದಕ್ಕೆ ಹುಚ್ಚೆಳ್ಳು ಪುಡಿ ಇದ್ದರೆ ಹುಚ್ಚೆಳ್ಳು ಪುಡಿ ಕೂಡ ಹಾಕ್ಬೋದು. ಅದ್ರ ಜೊತೆ ಚಟ್ನಿ ಪುಡಿ ಜೊತೆ ನಾವು ಹುಚ್ಚೆಳ್ಳು ಪುಡಿ ಹಾಕಿಟ್ಟಿರ್ತೀವಿ ಅಂದ್ಬಿಟ್ಟು ಅದನ್ನು ಕೂಡ 1 ಟೇಬಲ್ ಸ್ಪೂನಷ್ಟು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇವಾಗ ಮಿಕ್ಸ್ ಮಾಡಿಕೊಂಡು ಫೈನಲ್ಗೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಒಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ವಿ, ಅನ್ನ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿಯಾಗಿದೆ. ಇವಾಗ ಶಾವಿಗೆ ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ, ಸಾಂಬಾರು ಈ ರೀತಿಯಾದ ಕನ್ಸಿಸ್ಟೆನ್ಸಿಲಿದೆ, ಅನ್ನ ಕೂಡ ಆಗಿದೆ. ಇವಾಗೆಲ್ಲ ತಟ್ಟೆಗೆ ಸರ್ವ್ ಮಾಡ್ಕೋತಾ ಇದ್ದೀವಿ. ನೋಡಿ, ಅನ್ನ, ಸಾಂಬಾರು, ಶಾವಿಗೆ, ಪಲ್ಯ ಎಲ್ಲ ರೆಡಿಯಾಗಿದೆ. ಇದ್ರ ಜೊತೆ ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿದೆ. ನೀವು ಕೂಡ ಇವಾಗ ಇದ್ಕಿದ ಬೇಳೆ ಸೀಸನ್ ಆಗಿರೋದ್ರಿಂದ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೇನು ಕೆಲವೇ ದೂರದಲ್ಲಿದ್ದೀನಿ 1000 ಸಬ್ಸ್ಕ್ರೈಬರ್ಗೆ. ಹೀಗೆ ಸಪೋರ್ಟ್ ಮಾಡಿ 1000 ಸಬ್ಸ್ಕ್ರೈಬರ್ಸ್ನು ಕೂಡ ರೀಚ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ಹಳೆ ವಿಡಿಯೋಸ್ಗಳು ತುಂಬಾ ಇದೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.
ಹೆಂಗೈಚಿನಿ?